ಚಾತುರ್ವರ್ಣ್ಯಂ ಮಯಾ ಸೃಷ್ಟಂ ಗುಣಕರ್ಮ ವಿಭಾಗಶಃ. ಚಾತುರ್ವರ್ಣ್ಯವನ್ನು ನಾನು ಸೃಷ್ಟಿ ಮಾಡಿದ್ದೇನೆ. ಗುಣಕರ್ಮ ವಿಭಾಗಶಃ, ಗುಣವಿಭಾಗಶಃ ಕರ್ಮ ವಿಭಾಗಶಃ, ಗುಣಗಳಿಗೆ ಮತ್ತು ಕರ್ಮಗಳಿಗೆ ತಕ್ಕಂತೆ ವಿಭಾಗ ಮಾಡಿ ಚಾತುರ್ವರ್ಣ್ಯವನ್ನು, ನಾಲ್ಕು ವರ್ಣಗಳ ಸಮುದಾಯ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತನ್ನುವಂತಹ ನಾಲ್ಕು ವರ್ಣಗಳ ಸಮುದಾಯವನ್ನು ನಾನು ಸೃಷ್ಟಿ ಮಾಡಿದ್ದೇನೆ ಅಂತ ಭಗವಂತ ಹೇಳ್ತಾ ಇದ್ದಾನೆ. ಯಾರು ಭಗವಂತ? ಯಾವ ಭಗವಂತ? ಅಹಂ ಸರ್ವಸ್ಯ ಪ್ರಭವಃ, ಈ ಎಲ್ಲದರ ಸೃಷ್ಟಿಗೆ ಕಾರಣನಾದವನು ನಾನೇ, ಎಲ್ಲವನ್ನು ಸೃಷ್ಟಿ ಮಾಡಿದವನು ನಾನೇ, ಎಲ್ಲರ ಪ್ರಳಯವನ್ನು ನಾನೇ ಮಾಡ್ತಾ ಇದ್ದೇನೆ ಅಂತ ಯಾವ ಭಗವಂತ ಹೇಳಿದ್ನೋ ಅದೇ ಭಗವಂತ ಹೇಳ್ತಾ ಇದ್ದಾನೆ. ಆ ಸೃಷ್ಟಿಯ ಒಂದು ಕ್ರಮದಲ್ಲೇ ಬಂದಿರುವಂತಹದ್ದು ಈ ಚಾತುರ್ವರ್ಣ್ಯಗಳ ಸೃಷ್ಟಿ. ಚಾತುರ್ವರ್ಣ್ಯದ ಸೃಷ್ಟಿಯನ್ನು ಮಾಡಿದ್ದೇನೆ ಅಂತ ಭಗವಂತನೇ ಹೇಳ್ತಾ ಇದ್ದಾನೆ.